ಸರ್ವ ನಮಸ್ತೆ. ಅನ್ನಿಗೆಲ್ಲ ಕಾಮಿಡಿ ಕಿಲಾಡಿ ರಾಕೇಶ್ ಪೂಜಾರಿ ಪಾತ್ರದಲ್ಲಿ ಒಂಜಿ ಬಾರಿ ಖುಷಿತ ವಿಷಯದ ಒಂಡದ ಬನ್ನಗ ಶ್ರೀ ವೀರಮಾರುತಿ ವ್ಯಾಯಾಮ ಶಾಲೆ ಬೊಕ ತರುಣ ಕಲಾ ಬೃಂದ ರಿಜಿಸ್ಟರ್ಡ್ ತಾಂಗದಗಡಿ ನಮ್ಮ ಉಡುಪಿಡ್ ಮುಲ್ತ ಶ್ರೀ ಆಂಜನೇಯ ಸ್ವಾಮಿಲೇನ ಅಂಚನೆ ಗಣಪತಿ ದೇವರನ ಪುನರ್ ಪ್ರತಿಷ್ಠೆ, ಅಂಚನೆ ಸಂಸ್ಥೆದ ಸುವರ್ಣ ಸಂಭ್ರಮ. ಸೊ ನೆತ್ತ ಪ್ರಯುಕ್ತವಾದದ್ದು ತಾಂಗದಂಗಡಿ ಫೆಬ್ರವರಿ 20 ತಾರೀಕಿಗೆ ನಮ್ಮ ತುಳುನಾಡಡೆ ಫಸ್ಟ್ ಟೈಮ್ ಇಂದು ಪಣ್ಣೋಲಿ ನಮ್ಮ ತಾಲೀಮ್ ಗೊಬ್ಬದ ಪಂಥ ನಡಪರೆಗೊಂಡು. ಸೊ ಈ ಕಾರ್ಯಕ್ರಮಕ್ಕೂ ಸುತ್ತಮುತ್ತಲ ಮಾತಾ ಭಕ್ತ ಬಾಂಧವ್ಯರು ಬರ್ತದೆ ಈ ಕಾರ್ಯಕ್ರಮವನ್ನು ಪೊರ್ಲು ಮಲ್ತು ಕೊರಡು. ಸೊ ಅಂಚನೆ ಸಂಘಟನೆ ಮಾತಾಗಲೆಲ್ಲ ಎಡ್ಡವಾಡು ಈ ಪಂತಲ ಪೊರ್ಲುಡು ಮೂಡ್ದು ಬರದು ಮೂಡುದು ಬರಡು. Thank you so much.